ಹಾಯ್ ಹಲೋ ನಮಸ್ಕಾರ, ಹೊಚ್ಚ ಹೊಸ ವೀಡಿಯೋಗೆ ಸ್ವಾಗತ. ಹೊಚ್ಚ ಹೊಸ ಜರ್ನಿ KSR ಬೆಂಗಳೂರಿನಿಂದ. ಇವತ್ತಿನ ಜರ್ನಿ ಸ್ಪೆಷಲ್ ಏನಕ್ಕಂದರೆ ಕರ್ನಾಟಕದಲ್ಲೇ ಸ್ಟಾರ್ಟ್ ಮಾಡಿ ಕರ್ನಾಟಕದಲ್ಲೇ ಕರ್ನಾಟಕನ ಎಕ್ಸ್ಪ್ಲೋರ್ ಮಾಡ್ತಾ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತೀವಿ. ಯಾವ ಟ್ರೈನ್ ಇವತ್ತು ನಾನು ಚೂಸ್ ಮಾಡಿರೋದು ಮತ್ತು ಯಾವ ರೂಟು ಅಂದರೆ ನಾನು ಹೇಳಲ್ಲ, ಟ್ರೇಲರ್ ನೋಡ್ಕೊಂಬನ್ನಿ. ಟ್ರೇಲರಲ್ಲಿ ಗೆಸ್ ಮಾಡಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಯಾರ್ಯಾರು ಗೆಸ್ ಮಾಡೋಕ್ಕಾಗಿಲ್ಲ ಇವತ್ತು ನಾನು ಯಾವ ರೂಟಲ್ಲಿ ಹೋಗ್ತಾಯಿದ್ದೀನಿ ಮತ್ತು ಯಾವ ಟ್ರೈನಲ್ಲಿ ಹೋಗ್ತಾಯಿದ್ದೀನಿ ಅಂತ ನಾನು ರಿವೀಲ್ ಮಾಡ್ತೀನಿ. ಟ್ರೈನ್ ನಂಬರ್ 16592 ಅಂದರೆ ಮೈಸೂರು ಹುಬ್ಬಳ್ಳಿ ಹಂಪಿ ಎಕ್ಸ್ಪ್ರೆಸ್ಸಲ್ಲಿ ನಾನಿವತ್ತು ಟ್ರಾವೆಲ್ ಮಾಡ್ತಾಯಿದ್ದೀನಿ KSR ಬೆಂಗಳೂರಿಂದ ಹೊಸಪೇಟೆವರೆಗೂ. ಸೊ ಬನ್ನಿ ಫುಲ್ ವೀಡಿಯೋ ನೋಡಿ, ನನ್ನ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ಸೆಕೆಂಡ್ ಟ್ರೈನ್ ಇದೆಯಲ್ಲ 16592, ಅದೇ ನಮ್ಮ train Hampi Express. Already platform number 8ಗೆ arrive ಆಗಿದೆ. 10 ನಿಮಿಷ ಇರೋದು ಡಿಪಾರ್ಚರ್ಗೆ. Hampi Express already platform number 8ಅಲ್ಲಿ ಬಂದಿದೆ. ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಮೈಸೂರಿಗೆ ಹೋಗೋ ವಂದೇ ಭಾರತ್ ಕೂಡ ಬಂದಿದ್ದೀನಿ, ಡಿಪಾರ್ಟ್ ಆಗುತ್ತೆ ಅದು. ಎಕ್ಸಾಕ್ಟಾಗಿ 25 ಸೆಕೆಂಡ್ ಮುಂಚೆ ಬಂದಿದ್ದೀನಿ ಕೋಚ್ ಹತ್ರ. ಇದೇ ನಮ್ಮ coach S3 sleeper coach, 2022 made LHB coach ಇದು. ಬನ್ನಿ ಡಿಪಾರ್ಚರ್ ನೋಡೋಣ, ಆಮೇಲೆ ಟ್ರೈನ್ ಇನ್ಫಾರ್ಮೇಷನ್ ಬಗ್ಗೆ ಹೇಳ್ತೀನಿ. ಎಕ್ಸಾಕ್ಟಾಗಿ 9:50ಗೆ KSR Bengaluru platform number 8ಇಂದ depart ಆಗ್ತಾಯಿದ್ದೀವಿ. ಹಾಗೆ 5 ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಿದ್ಮೇಲೆ ನಮ್ಮ ಫಸ್ಟ್ ಶೆಡ್ಯೂಲ್ ಹಾಲ್ಟ್ ಅಂತ ಯಶವಂತಪುರಕ್ಕೆ ರೀಚ್ ಆಗಿದ್ದೀವಿ. ಸ್ಟೇಷನ್ ಕೋಡ್ ಬಂದು YPR. Actual arrival 10 o'clock ಇಲ್ಲಿಗೆ ಬರುತ್ತೆ, 10:02 ಇಲ್ಲಿಂದ ಹೊರಡುತ್ತೆ. 2 ನಿಮಿಷ ಮಾತ್ರ ಹಾಲ್ಟ್ ಕೊಟ್ಟಿದ್ದಾರೆ. ನಾವು ಎಕ್ಸಾಕ್ಟಾಗಿ ಆನ್ ಟೈಮಾಗೆ 10:02ಗೆ ಯಶವಂತಪುರ ರೀಚ್ ಆಗಿದ್ದೀವಿ. 5ಕ್ಕೆ ಯಶವಂತಪುರಿಂದ ಹೊರಟಿದ್ದೀವಿ. 2 ನಿಮಿಷ ಬದಲಾಗಿ 3 ನಿಮಿಷ ಹಾಲ್ಟ್ ಕೊಟ್ಟಿದ್ದಾರೆ ಇಲ್ಲಿ. ಟೋಟಲಾಗಿ 3 ನಿಮಿಷ ಲೇಟಾಗಿ ಇಲ್ಲಿಂದ ಹೊರಟಿದ್ದೀವಿ.
ಯಶವಂತಪುರದಿಂದ ಹೊರಟಿದ್ದೀವಿ. ಟ್ರೈನ್ನ ರೂಟ್ ಬಗ್ಗೆ ಹೇಳ್ಬಿಡ್ತೀನಿ. ಮೈಸೂರಿಂದ ಹೊರಟಿದ ತಕ್ಷಣ ಮಂಡ್ಯ, ಮಂಡ್ಯದಿಂದ ಡೈರೆಕ್ಟಾಗಿ KSR Bengaluru, ಇಲ್ಲಿಂದ ಯಶವಂತಪುರ, ಯಶವಂತಪುರದಿಂದ ರೂಟ್ ಡೈವರ್ಟ್ ಆಗಿ ನಾವು ಯಲಹಂಕಗೆ ಹೋಗ್ತೀವಿ. ಯಲಹಂಕ ಕಡೆಯಿಂದ ಹಿಂದೂಪುರ, ಧರ್ಮಾವರಂ ಕಡೆ, ಪೆನಗೊಂಡ, ಗುಂತಕಲ್ ಕಡೆ ಹೋಗ್ತೀವಿ. ಗುಂತಕಲ್ಲಿಂದ ಮತ್ತೆ ಡೈವರ್ಷನ್ ತೊಗೊಂಡು ತೋರ್ನಗಲ್ಲು, ಬಳ್ಳಾರಿ ಮತ್ತು ಹೊಸಪೇಟೆ ಕಡೆ ಹೋಗಿ ಹೊಸಪೇಟೆಯಿಂದ ಗದಗ್, ಕೊಪ್ಪಳ ಮೇಲೆ ನಾವು ಹುಬ್ಳಿಗೆ ರೀಚ್ ಆಗ್ತೀವಿ. ಟೈಮಿಂಗ್ಸ್ ಬಗ್ಗೆ ಹೇಳಬೇಕಂದ್ರೆ ಮೈಸೂರು 6:10ಕ್ಕೆ ಹೊರಡುತ್ತೆ. ಮತ್ತು ನೆಕ್ಸ್ಟ್ ಡೇ ಬೆಳಗ್ಗೆ 10:20ಕ್ಕೆ ನೀವು ಹುಬ್ಳಿನಲ್ಲಿ ಇರ್ತೀರ.
ಅವ್ನು 1,500 ಖರ್ಚು ಮಾಡಕ್ ರೆಡಿ.
ಟೋಟಲಾಗಿ 18 ಕಿಲೋಮೀಟರ್ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಸ್ಕೆಡ್ಯೂಲ್ಡ್ ಹಾಲ್ಟ್ ಆದಂಥ ಯಲಹಂಕಕ್ಕೆ ಬಂದಿದ್ದೀವಿ. ಸ್ಟೇಷನ್ ಕೋಡ್ ಬಂದು YNK. Actual arrival time 10:18 ಮತ್ತು ಇಲ್ಲಿಂದ ಹೊರಡೋದು 10:20. 2 ನಿಮಿಷ ಹಾಲ್ಟ್ ಮಾತ್ರ ಇಲ್ಲಿ ಕೊಟ್ಟಿದ್ದಾರೆ. ಆದರೆ ನಾವು 10:26ಕ್ಕೆ ಬಂದಿದ್ದೀವಿ, ಅಂದರೆ 8 ನಿಮಿಷ ಲೇಟಾಗಿ ಯಲಹಂಕಗೆ ಬಂದಿದ್ದೀವಿ. ಇಲ್ಲಿಂದ ಮತ್ತೆ ನಾವು ಡೈವರ್ಷನ್ ತೊಗೊತೀವಿ. ಇಲ್ಲಿಂದ ನಾವು ಯಲಹಂಕ, ಗೌರಿಬಿದನೂರು, ಧರ್ಮಾವರಂ ಲೈನಲ್ಲಿ ಹೊರಡ್ತೀವಿ. ನಾವು ಇಷ್ಟೊತ್ತು ನಾವು ಯಶವಂತಪುರ ಲೊಟ್ಟೆಗೊಲ್ಲನಹಳ್ಳಿ ಲೈನಲ್ಲಿದ್ವಿ. ಇಲ್ಲಿಂದ ಮತ್ತೆ ಡೈವರ್ಷನ್ ಯಲಹಂಕನ ಜಂಕ್ಷನ್ ಅಂತಾರೆ. ಏನಕ್ಕಂದರೆ ಇಲ್ಲಿಂದ 4 ಲೈನ್ ಡೈವರ್ಟ್ ಆಗುತ್ತೆ. ಒಂದು ಇಲ್ಲಿಂದ ಚನ್ನಸಂದ್ರ ಲೈನ್ ಬಂದು ಇಲ್ಲಿಗೆ ಜಾಯ್ನ್ ಆಗುತ್ತೆ. ನಾವು ಹೊರಡ್ತಾ ಇರೋ ಲೈನ್ ಅಂದರೆ ಯಲಹಂಕ, ದೊಡ್ಡಬಳ್ಳಾಪುರ, ಗೌರಿಬಿದನೂರು ಲೈನ್. ಇಲ್ಲಿಂದ ಏರ್ಪೋರ್ಟ್ ಕಡೆಗೆ ದೇವನಹಳ್ಳಿ ಕಡೆ ಕೂಡ ಒಂದು ಲೈನ್ ಹೋಗಿದೆ. ಮತ್ತು ನಾವು ಬಂದ್ವಲ್ಲ ಲೊಟ್ಟೆಗೊಲ್ಲನಹಳ್ಳಿ ಯಲಹಂಕ ಲೈನ್, ಅದು ಕೂಡ ಇಲ್ಲಿ ಬಂದಿದೆ. ಸೊ ಅದಕ್ಕೋಸ್ಕರ ಯಲಹಂಕನ ಜಂಕ್ಷನ್ ಅಂತಾರೆ. ಸಿಗ್ನಲ್ ಕೊಟ್ಟಿದ್ದಾಯಿತು, ಬನ್ನಿ ಡಿಪಾರ್ಚರ್ ತೋರಿಸ್ತೀನಿ.
ಯಾರ್ದು ಇಲ್ಲ ಅಲ್ಲಿ, ಯಾರ್ದಿದೆ? ಗವಿದ್ ಮಾತ್ರ ಇದೆ. ಯಾ ಗವಿ? ಅಣ್ಣನ ಮಗ ಅವ್ನ್ ಮಾತ್ರ ಇರ್ಬೇಕಲ್ಲ.
ಅವ್ನ.
ಇರ್ಬೇಕು ಅವ್ನು.
ಬ್ಯಾಗ್.
ಟೋಟಲಾಗಿ 101 ಕಿಲೋಮೀಟರ್ ಟ್ರಾವೆಲ್ ಮಾಡಾದಮೇಲೆ KSR ಬೆಂಗಳೂರಿಂದ ನಮ್ಮ ಸ್ಕೆಡ್ಯೂಲ್ಡ್ ಹಾಲ್ಟ್ ಆದಂತಹ ಹಿಂದೂಪುರ್ ರೀಚ್ ಆಗಿದ್ದೀವಿ. ಸ್ಟೇಷನ್ ಕೋಡ್ ಬಂದು HUP. Actual arrival time 11:39. ಇಲ್ಲಿಂದ ಹೊರಡೋದು 11:40. 1 ನಿಮಿಷ ಹಾಲ್ಟ್ ಮಾತ್ರ ಇಲ್ಲಿ ಕೊಟ್ಟಿದ್ದಾರೆ. ನಮ್ಮ ಟ್ರೈನ್ ಎಕ್ಸಾಕ್ಟಾಗಿ 11:39ಕ್ಕೆ ಇಲ್ಲಿ ರೀಚ್ ಆಗಿದ್ದೀವಿ. ಅಂದರೆ ನಾವು ಆನ್ ಟೈಮಾಗಿ ರನ್ ಆಗ್ತಾಯಿದ್ದೀವಿ. 4 ಪ್ಲಾಟ್ಫಾರ್ಮ್ ಇರುವಂಥ ಸ್ಟೇಷನ್ ಇದು. 65 ಟ್ರೈನ್ಸ್ ಇಲ್ಲಿಂದ ಹೊರಡೋದು. 3 ಟ್ರೈನ್ ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ, 3 ಟ್ರೈನ್ ಇಲ್ಲಿಂದ ಇಲ್ಲಿಗೆ ಎಂಡ್ ಆಗುತ್ತೆ. ಹಿಂದೂಪುರ್ ಬಂದು ಆಂಧ್ರ ಪ್ರದೇಶದಲ್ಲಿ ಬರುತ್ತೆ. ಸೊ ನಾವು ಆಂಧ್ರ ಪ್ರದೇಶಕ್ಕೆ ಎಂಟ್ರ್ ಆಗಿದ್ದೀವಿ. ಇದು ನಮ್ಮ ಫಸ್ಟ್ ಸ್ಕೆಡ್ಯೂಲ್ಡ್ ಹಾಲ್ಟ್ ಆಂಧ್ರ ಪ್ರದೇಶನಲ್ಲಿ. ಅಲ್ಲಿ ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ನಿಮಗೊಂದು ಇಲ್ಲಿ ಸಿಗ್ನಲ್ ಕಾಣಿಸ್ತಾ ಇದೆಯಲ್ಲ, ಆಲ್ರೆಡಿ ಸಿಗ್ನಲ್ ಕೊಟ್ಟಿದ್ದಾಯಿತು. ಬನ್ನಿ ಹೊರಡೋಣ ಹಿಂದೂಪುರಿಂದ. ಗುಡ್ ಮಾರ್ನಿಂಗ್ ಗೈಸ್, ನಮ್ಮ ಇನ್ನೊಂದು ಸ್ಕೆಡ್ಯೂಲ್ಡ್ ಹಾಲ್ಟ್ ಆದಂತಹ ಗುಂತ್ಕಲಿಗೆ ರೀಚ್ ಆಗಿದ್ದೀವಿ. ಸ್ಟೇಷನ್ ಕೋಡ್ ಬಂದು GTL. Actual arrival time ಬಂದು 4:15 ಬೆಳಗಿನ ಜಾವ, 4:20ಕ್ಕೆ ಇಲ್ಲಿಂದ ಹೊರಡುತ್ತೆ. ಆದರೆ ಏನು ಗೊತ್ತಾ ಸರ್ಪ್ರೈಸಿಂಗ್ ಫ್ಯಾಕ್ಟ್, ಟೈಮ್ ಇವಾಗ ಬಂದು 3:25. ಅಂದರೆ ನಮ್ಮ ಟ್ರೈನು ಆಲ್ಮೋಸ್ಟ್ 50 ನಿಮಿಷ ಬಿಫೋರ್ ಟೈಮ್ ಗುಂತ್ಕಲಿಗೆ ಬಂದಿದೆ. ಗುಂತ್ಕಲ್ ಒಂದು ಸೌತ್ ಸೆಂಟ್ರಲ್ ರೈಲ್ವೇಸ್ನ ಡಿವಿಷನ್ ಹೆಡ್ ಕ್ವಾರ್ಟರ್ಸ್. ಸೊ ಸ್ಟಾರ್ಟಿಂಗಲ್ಲಂತೂ ಸ್ಟೇಷನ್ ರೀಚ್ ಆಗೋದು ಲೇಟ್ ಆಗೋಯ್ತು. ಸೊ ಲೋಕೋ ನೋಡೋಕ್ಕಾಗಿರಲಿಲ್ಲ. ಬನ್ನಿ ಇವಾಗ ಹೋಗಿ ಲೋಕನ್ ನೋಡ್ಕೊಂಬರೋಣ, ಯಾಕಂದರೆ ಆಲ್ಮೋಸ್ಟ್ 1 ಅವರ್ ಇನ್ನೂ ಟೈಮ್ ಇದೆ ಟ್ರೈನ್ ಹೊರಡೋಕ್ಕೆ. ಸೊ ಲೋಕೋಮೋಟಿವ್ ಹತ್ರ ಬಂದಿದ್ದೀನಿ, ಅಷ್ಟೊಂದು ಲೈಟ್ ಇದೆ ಲೋಕೋಮೋಟಿವ್ ಹತ್ರ. ಸೊ ಅದಕ್ಕೆ ಫುಟ್ ಓವರ್ ಬ್ರಿಡ್ಜಿಂದ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಇನ್ನು ಲೋಕೋ ಬಗ್ಗೆ ಮಾತಾಡಬೇಕಂದ್ರೆ ನಮ್ಮ ಕೃಷ್ಣರಾಜಪುರಂ ಲೋಕೋ ಆದಂತಹ 37650 ನಮ್ಮನ್ನು ಹುಬ್ಬಳ್ಳಿ ತನಕ ಲೀಡ್ ಮಾಡ್ತಾ ಇದೆ. ಸೇಮ್ ಲೋಕೋ ಇರುತ್ತೆ ಮೈಸೂರಿಂದ ಹುಬ್ಳಿವರೆಗೂ, ಯಾವುದೇ ಚೇಂಜಸ್ ಇರಲ್ಲ, ಯಾವುದೇ ರಿವರ್ಸಲ್ಸ್ ಕೂಡ ಇರಲ್ಲ. ಸೊ ಗುಂತ್ಕಲ್ನಲ್ಲಿ 1 ಅವರ್ ಎಕ್ಸ್ಟ್ರಾ ಇದೆಯಲ್ಲ, ಹಾಗೆ ಓಡಾಡೋಣ ಅಂತ ಫುಟ್ ಓವರ್ ಬ್ರಿಡ್ಜ್ ಮೇಲೆ ನಡ್ಕೊಂಬರ್ತಾ ಇದ್ದೆ. ಇದೊಂದು ಹೊಸ ಇನಿಷಿಯೇಟಿವ್ ಥರ ಕಾಣಿಸ್ತಿದ್ದು. ಕ್ಯಾಲ್ರಿ ಕೌಂಟ್ ಮೀಟ್ರ್ ಇದೆ ಇಲ್ಲಿ. ಎಷ್ಟು ಮೆಟ್ಲು ಹತ್ತೀರೋ ಅಷ್ಟು ಕ್ಯಾಲರೀಸ್ ಬರ್ನ್ ಆಗಿದೆ ಅಂತ ಒಂದು ಸುಮ್ಮನೆ ಅಂದಾಜು ಆ್ಯಾವ್ರೇಜಲ್ಲಿ ಕೊಡ್ತಾರೆ. ಸೊ ಇದೊಂದು ಪ್ರತಿಯೊಂದು ಸ್ಟೇಷನಲ್ಲೂ ಇರಬೇಕು ಅಂತ ನಾನು ಹೇಳ್ತೀನಿ. ಏನಕ್ಕಂದರೆ ಅಟ್ಲೀಸ್ಟ್ ಇದನ್ನ ನೋಡಾದ್ರೂ ಜನ ಯೂಸ್ ಮಾಡೋಕೆ ಮನ್ಸು ಬರುತ್ತೆ ಅನ್ನೋ. ಗುಂತ್ಕಲ್ನ ಆವಾಗಲೇ ಒಂದು ಜಂಕ್ಷನ್ ಅಂತಾರೆ ಅಂತ ಹೇಳಿದ್ನಲ್ಲ, ಯಾವ್ಯಾವ ಲೈನ್ಸ್ ಇಲ್ಲಿಂದ ಡೈವರ್ಟ್ ಆಗುತ್ತೆ ಅಂತ ಹೇಳ್ಬಿಡ್ತೀನಿ. ಟೋಟಲಾಗಿ 5 ಲೈನ್ ಇಲ್ಲಿಂದ ಡೈವರ್ಟ್ ಆಗುತ್ತೆ. ಒಂದು ನಾವು ಬಂದಿದ್ದ ಲೈನ್ ಅಂದರೆ ಧರ್ಮಾವರಂ ಗುಂತಕಲ್ ಲೈನ್, ಇನ್ನೊಂದು ನಾವು ಹೊರಡ್ತಾ ಇರಲ್ಲ ಅಂದರೆ ಗುಂತಕಲ್ ಬಳ್ಳಾರಿ ಲೈನ್, ಮತ್ತು ಇಲ್ಲಿಂದ ಒಂದು ಲೈನ್ ಗುತ್ತಿ ಕಡೆಯಿಂದ ಹೋಗಿ ತಾಡ್ಪತ್ರಿ ಕಡಪ ಕಡೆ ಕೂಡ ಹೋಗುತ್ತೆ. ಇನ್ನೂ ಒಂದು ಲೈನ್ ಇಲ್ಲಿಂದ ಆದೋನಿ ಮಂತ್ರಾಲಯ ರಾಯಚೂರು ಕಡೆ ಹೋಗುತ್ತೆ. ಮತ್ತು ಒಂದು ಲೈನ್ ಇಲ್ಲಿಂದ ನಂದ್ಯಾಲ ಕಡೆ ಕೂಡ ಹೋಗುತ್ತೆ. ಸೊ ಅದಕ್ಕೋಸ್ಕರ ಗುಂತಕಲ್ ಒಂದು ಇಂಪಾರ್ಟೆಂಟ್ ಜಂಕ್ಷನ್ ರೈಲ್ವೆ ಸ್ಟೇಷನ್. ಇದು A category railway station Indian ರೈಲ್ವೇಸಲ್ಲಿ. ಮತ್ತು ಗುಂತಕಲ್ ಸ್ಟೇಷನ್ ಬಗ್ಗೆನೇ ಹೇಳಬೇಕಂದ್ರೆ ಟೋಟಲ್ 7 ಪ್ಲ್ಯಾಟ್ಫಾರ್ಮ್ ಇದೆ. 7 ಟ್ರೈನ್ ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ, 7 ಟ್ರೈನ್ ಇಲ್ಲಿಗೆ ಎಂಡ್ ಆಗುತ್ತೆ. ಟೋಟಲಿಗೆ 131 ಟ್ರೈನ್ ಇಲ್ಲಿಗೆ ಬಂದು ಹಾಲ್ಟ್ ಆಗಿ ಇಲ್ಲಿಂದ ಹೊರಡುತ್ತೆ. ಇನ್ನೂ ತುಂಬ ಟೈಮ್ ಇದೆ. ಸ್ಟೇಷನ್ ಹೊರಗಡೆ ಬಂದೆ, ಏನು ಕಾಣಿಸ್ತು ನೋಡಿ, ಏನು ಸಕ್ಕದಾಗಿ ಡೆವಲಪ್ ಮಾಡಿದ್ದಾರೆ ಗುಂತಕಲ್ ರೈಲ್ವೆ ಸ್ಟೇಷನ್ ಅವರು. ಮತ್ತು ಇಲ್ಲಿ ಹುಲ್ಲನ್ನ ಬೆಳೆಸಿ ಆರಾಮಾಗಿ ಒಂದು ಪಾರ್ಕ್ ಥರ ಮಾಡಿಕೊಟ್ಟಿದ್ದಾರೆ ಜನರಿಗೆ. ಅಲ್ಲಿ ಒಂದು ಸ್ಟೀಮ್ ಇಂಜಿನ್ ಮಾಡೆಲ್ ಕೂಡ ಇಟ್ಟಿದ್ದಾರೆ. ಇಲ್ಲಿ ಇಂಡಿಯನ್ ಫ್ಲ್ಯಾಗ್ ಇದೆ. ಈ ಸೈಡಲ್ಲಿ ನೋಡಿದ್ರೆ ಅಲ್ಲೊಂದು ರೈಲ್ ಕೋಚ್ ರೆಸ್ಟೋರೆಂಟ್ ಕೂಡ ಇದೆ. ಹಾಗೆ ಈ ಕಡೆ ಬಂದರೆ ಒಂದು ಸೆಲ್ಫಿ ಪಾಯಿಂಟ್ ಇದೆ. So overall well developed railway station ಅಂತಲೇ ಹೇಳ್ತೀನಿ. ಸೊ ಇಲ್ಲೊಂದು ಎರರ್ ಇದೆ. ನಮ್ಮ ಟ್ರೈನ್ ನೋಡಿ 16592 Hampi Express ಇಲ್ಲಿ ಕರೆಕ್ಟಾಗಿದೆ. ಹಾಂ, ಇಲ್ಲಿ ನೋಡಿ ಹಂಪಿ ಎಕ್ಸ್ಪ್ರೆಸ್ನ ಹಂಬಿ ಎಕ್ಸ್ಪ್ರೆಸ್ ಅಂತ ಮಾಡಿಬಿಟ್ಟಿದ್ದಾರೆ ಇಲ್ಲಿ ನೋಡಿ.
ದಯವಿಟ್ಟು ಗಮನಿಸಿ, ಮೈಸೂರು ಜಂಕ್ಷನ್ ಇಂದ KSR Bangalore city junction, Guntakal, Munirabad, Gadag ಮೂಲಕ ಹುಬ್ಳಿ ಜಂಕ್ಷನ್ಗೆ ಹೋಗುವ ಗಾಡಿ ಸಂಖ್ಯೆ 16592 Hampi Express platform.
ನಂಬರ್ 1 ಬಂದಿದೆ.
ಟೋಟಲಾಗಿ 332 ಕಿಲೋಮೀಟರ್ KSR ಬೆಂಗಳೂರಿಂದ ಟ್ರಾವೆಲ್ ಮಾಡಿದ್ಮೇಲೆ ನಮ್ಮ ಸ್ಕೆಡ್ಯೂಲ್ ಹಾಲ್ಟ್ ಆದಂತಹ ಬಳ್ಳಾರಿಗೆ ರೀಚ್ ಆಗಿದ್ದೀವಿ. ಸ್ಟೇಷನ್ ಕೋಡ್ ಬಂದು BAY. Actual arrival time 5:50ಕ್ಕೆ ಬರುತ್ತೆ ಮತ್ತು 5:55ಕ್ಕೆ ಇಲ್ಲಿಂದ ಹೊರಡುತ್ತೆ. ಆದರೆ ನಾವು ಇಲ್ಲಿಗೆ 5:15ಕ್ಕೆಲ್ಲ ರೀಚ್ ಆಗಿದ್ದೀವಿ. ಅಂದರೆ ಇಲ್ಲೂ ಕೂಡ ನಾವು 40 ನಿಮಿಷ ಸ್ಕೆಡ್ಯೂಲ್ಡ್ ಅರೈವಲ್ ಟೈಮ್ಗಿಂತ ಮುಂಚೆ ಬಂದಿದ್ದೀವಿ. ಮೇ ಬಿ ಬಳ್ಳಾರಿನ ರೀಡೆವಲಪ್ಮೆಂಟ್ ವರ್ಕ್ ನಡೀತಾ ಇದೆ ಅನಿಸುತ್ತೆ. ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ ಪ್ಲಾಟ್ಫಾರ್ಮ್ ನಂಬರ್ 1 ಕಡೆಗೆ. ಸೊ ಇದೇ ಲೈನ್ ರಾಯದುರ್ಗ ಕಡೆ ಕೂಡ ಹೋಗುತ್ತೆ. ಸೊ ನಿಮ್ಮೆಲ್ರಿಗೂ ಗೊತ್ತಿರೋಂಗೆ ಬಳ್ಳಾರಿನ ಗಣಿನಾಡು ಅಂತ ಕರೀತಾರೆ. ಏನಕ್ಕಂದರೆ ವರ್ಷಕ್ಕೆ 4.5 ಮಿಲಿಯನ್ ಟನ್ನಷ್ಟು ಕಬ್ಬಣನ ಇಲ್ಲಿಂದನೇ ಉತ್ಪನ್ನ ಮಾಡ್ತಾರೆ. ಬರೋಬ್ಬರಿ 25% ಇಂಡಿಯಾನಲ್ಲಿ ಉತ್ಪನ್ನ ಆಗುವ ಕಬ್ಬಣ ಬಳ್ಳಾರಿಯಿಂದನೇ ಬರುತ್ತೆ. ಮತ್ತು 0.13% ಅಷ್ಟು ಮ್ಯಾಂಗನೀಸ್ನ ಕೂಡ ಬಳ್ಳಾರಿಯಿಂದನೇ ಬರುತ್ತೆ.
ಟೋಟಲ್ ಆಗಿ 365 kilometers KSR ಬೆಂಗಳೂರಿಂದ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಸ್ಕೆಡ್ಯೂಲ್ಡ್ ಹಾಲ್ಟ್ ಆದಂತಹ ತೋರ್ನಗಲ್ಲುಗೆ ರೀಚ್ ಆಗಿದ್ದೀವಿ. ಸ್ಟೇಷನ್ ಕೋಡ್ ಬಂದು TNGL. ತೋರ್ನಗಲ್ಲುನ ಜಂಕ್ಷನ್ ಅಂತ ಕರೀತಾರೆ. ಏನಕ್ಕೆ ಒಂದು ಡೆಡ್ ಲೈನ್ ರಂಜಿತ್ಪುರ ಕಡೆ ಹೋಗೋ ರೀತಿಯ ಪ್ಯಾಸೆಂಜರ್ ಟ್ರೈನ್ ಟ್ರಾಫಿಕ್ ಅಲ್ಲಿಲ್ಲ. ಸೊ ತೋರ್ನಗಲ್ಲು ಇಲ್ಲೇ ಜಿಂದಾಲ್ ಸ್ಟೀಲ್ ಲಿಮಿಟೆಡ್ ಎಸ್ಟಾಬ್ಲಿಷನ್ ಎಂಟರ್ ಆಗೋಕ್ಕಿಂತ ಮುಂಚೆ ತೋರಿಸಿದ್ನಲ್ಲ, ಅದೇ Jindal steel plant. So actual arrival time ಬಗ್ಗೆ ಹೇಳಬೇಕಂದ್ರೆ 6:28ಕ್ಕೆ ಇಲ್ಲಿಗೆ ಬರುತ್ತೆ, 6:30ಕ್ಕೆ ಇಲ್ಲಿಂದ ಹೊರಡುತ್ತೆ. ನಾವು 2 ನಿಮಿಷ ಬಿಫೋರ್ ಟೈಮಾಗೆ ಇಲ್ಲಿಗೆ ಬಂದಿದ್ದೀವಿ.
ಟೋಟಲಾಗಿ 397 ಕಿಲೋಮೀಟರ್ಸ್ KSR ಬೆಂಗಳೂರಿಂದ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಫೈನಲ್ ಡೆಸ್ಟಿನೇಷನ್ ಆದಂಥ ಹೊಸಪೇಟೆಗೆ ರೀಚ್ ಆಗಿದ್ದೀವಿ. ಸ್ಟೇಷನ್ ಕೋಡ್ ಬಂದು HPT. Actual arrival time 7 AM ಬೆಳಗ್ಗೆ ಬರುತ್ತೆ ಮತ್ತು 7:05 ಇಲ್ಲಿಂದ ಹೊರಡುತ್ತೆ. 5 ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ನಾವು ಎಕ್ಸಾಕ್ಟಾಗಿ 7 o'clock ಬಂದಿದ್ದೀವಿ. ಫೈನಲಿ ಹೊಸಪೇಟೆ ರೀಚ್ ಆದ್ವಿ. ನಮ್ಮ ಜರ್ನಿ ಇಲ್ಲಿಗೆ ಎಂಡ್ ಆಗುತ್ತೆ. ರಿವ್ಯೂ ಬಗ್ಗೆ ಮಾತಾಡಬೇಕಂದ್ರೆ ಈಸಿ 9.5 on 10. ಈ ಜರ್ನಿನಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ಸ್ ನಾನು ಫೇಸ್ ಮಾಡಿಲ್ಲ. ವಾಶ್ರೂಮ್ಸ್ ಆಬ್ವಿಯಸ್ಲಿ ಸ್ವಲ್ಪ ಗಲೀಜಾಗಿತ್ತು, ಏನು ಮಾಡೋಕ್ಕಾಗಲ್ಲ, ಲಾಂಗ್ ಜರ್ನಿ, ತುಂಬ ಜನ ಬೇರೆ ಟ್ರಾವೆಲ್ ಮಾಡ್ತಾ ಇರ್ತಾರೆ. No problem with that. Problems ನಾನು ಫೇಸ್ ಮಾಡಿಲ್ಲ. ಕೋಚಸ್ ಎಲ್ಲ ನೀಟಾಗಿತ್ತು. ಪಂಕ್ಚುಯಾಲಿಟಿ ಅಂತೂ 10 on 10 ಈಸಿಯಾಗಿ ಕೊಡ್ತೀನಿ. ಸ್ಟಾರ್ಟಿಂಗಲ್ಲಿ ಒಂಚೂರು ಡಿಲೇ ಆಯಿತು, ಹೌದು. ಹಿಂದೂಪುರ, ಗೌರಿಬಿದನೂರು, ಧರ್ಮಾವರಂ ತನಕ ಸ್ವಲ್ಪ ಡಿಲೇ ಆಯಿತು. ಧರ್ಮಾವರಮಿಂದ ಗುಂತ್ಕಲ್ 1 ಅವರ್ ಬಿಫೋರ್, ಮತ್ತು ಬಳ್ಳಾರಿ 40 ಮಿನಿಟ್ಸ್ ಬಿಫೋರ್, ತೋರ್ನಗಲ್ಲು 2 ಮಿನಿಟ್ಸ್ ಬಿಫೋರು, ಮತ್ತು ಹೊಸಪೇಟೆ ಆನ್ ಟೈಮ್. ಈ ಥರ ಪಂಕ್ಚುಯಾಲಿಟಿ ಮತ್ತು ಪ್ರಯಾರಿಟಿ ಈ ಟ್ರೈನಿಗೆ ಕೊಟ್ಟಿದ್ದಾರೆ ಈ ರೂಟ್ನಲ್ಲಿ. ಸೊ ಪಂಕ್ಚುಯಾಲಿಟಿ ಏನೂ ಇಶ್ಯೂಸ್ ಆಗಲ್ಲ. ಇನ್ನು ಕಾಸ್ಟಿಂಗ್ ಬಗ್ಗೆ ಮಾತಾಡಬೇಕಂದ್ರೆ 250 ರುಪೀಸ್ ಆಗುತ್ತೆ ಸ್ಲೀಪರ್ ಕ್ಲಾಸಲ್ಲಿ ನೀವೇನಾದ್ರು ಟ್ರಾವೆಲ್ ಮಾಡ್ತೀರಾ ಅಂದರೆ. ಇವತ್ತು ಲೋಕಸಭಾ ಎಲೆಕ್ಷನ್ಸ್ ಇದೆ, ಸೊ ಅದಕ್ಕೋಸ್ಕರ ಸ್ವಲ್ಪ ರಶ್ ಇತ್ತು ಟ್ರೈನು. ನನಗೆ RAC ಸಿಕ್ತು, ಬಟ್ ಆದರೆ ಹೋಗ್ತಾ ಹೋಗ್ತಾ ಸೀಟ್ ಕನ್ಫರ್ಮ್ ಆಯಿತು ನನಗೆ. ಬೇರೆ ದಿನ ನೀವೇನಾದ್ರು ಬುಕ್ ಮಾಡ್ಕೊತೀರಾ ಅಂದರೆ ವೀಕೆಂಡ್ಸಲ್ಲಿ ಬಿಟ್ಟು ವೀಕ್ ಡೇಸಲ್ಲಿ ನಿಮಗೆ ನಾರ್ಮಲಾಗಿ ಟಿಕೆಟ್ ಸಿಗುತ್ತೆ, ಆರಾಮಾಗಿ ಅವೈಲೇಬಲ್ಲೇ ಸಿಗುತ್ತೆ, ವೇಟಿಂಗ್ ಲಿಸ್ಟು ಸಿಗಲ್ಲ. ಇನ್ನು ವೀಕೆಂಡ್ಸ್ ಬಂದರೆ ಯೂಶ್ವಲಿ ರಶ್ ಜಾಸ್ತಿ ಇರುತ್ತೆ, ಸೊ ವೇಟಿಂಗ್ ಲಿಸ್ಟ್ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಇನ್ನು ಈ ಟ್ರೈನ್ನ ಕೋಚ್ ಕಾಂಪೋಸಿಷನ್ ಬಗ್ಗೆ ಹೇಳಬೇಕಂದ್ರೆ, ಇವತ್ತು ಫ್ರಂಟ್ ಸೈಡಲ್ಲಿ 2 ಜನರಲ್ ಕ್ಲಾಸ್ ಕೋಚಸ್ ಇತ್ತು, ಮತ್ತು ಲಾಸ್ಟಲ್ಲಿ ಒಂದೇ ಒಂದು ಜನರಲ್ ಕ್ಲಾಸ್ ಕೋಚ್ ಇತ್ತು. ಬಿಟ್ಟರೆ ಟೋಟಲಾಗೆ 10 ಸ್ಲೀಪರ್ ಕ್ಲಾಸ್ ಕೋಚ್ಗಳು, 4 ಥರ್ಡ್ AC ಕೋಚಸ್ಗಳು, ಮತ್ತು ಒಂದು ಸೆಕೆಂಡ್ AC coach, ಮತ್ತು ಒಂದು first AC cum second AC half half ಇರೋವಂಥ ಕೋಚು. ಟೋಟಲಾಗೆ 21 ಕೋಚ್ ಇರೋವಂಥ ಟ್ರೈನ್ ಇದು. ಪ್ರೆಸೆಂಟೇಷನ್ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡ್ಕೊಳ್ಳಿ, ಕಂಟೆಂಟ್ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಕಂಟೆಂಟ್ಗೋಸ್ಕರ ನಾನು ನಿಮ್ಮ Sumanth, ಸೈನಿಂಗ್ ಆಫ್ ಹೊಸಪೇಟ್ನಿಂದ. Bye, have a nice day.